ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾ ದೃಷ್ಟಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಂದರೆ K P S C K P S C ಮತ್ತು KEA ಹಾಗೂ ಈ ಸಹಕಾರಿ ಪರೀಕ್ಷೆಗಳಿಗೆ ಉಪಯುಕ್ತ ಆಗಲಿ ಅಂತ ಹೇಳ್ಬಿಟ್ಟು ಪ್ರತಿದಿನ ನಮ್ಮ ಚಾನಲಲ್ಲಿ ಒಂದು ಆನ್ಲೈನ್ ಟೆಸ್ಟ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ಈ ಈ ವಿಡಿಯೋದಲ್ಲಿ ಭಾರತ ಸಂವಿಧಾನಕ್ಕೆ ಸಂಬಂಧಿಸಿದಂತಹ ಒಂದು ಪ್ರಶ್ನೆ ಸಂಖ್ಯೆ ಮೂರು, ಇದರ ಒಟ್ಟು ಪ್ರಶ್ನೆಗಳು ಇಪ್ಪತ್ತೈದು ಇರ್ತವೆ. ಅದರ ಸಮಯ ಕೇವಲ ಹತ್ತು ನಿಮಿಷಗಳು. ಯಾಕಪ್ಪ ಅಂದರೆ ಇದು ಬೇಸಿಕ್ ಲೆವೆಲ್ ಟೆಸ್ಟ್ ಆಗಿರುತ್ತೆ. ಸೊ ಬರ್ತಾ ಬರ್ತಾ ನಾನು ಒಂಚೂರು ಮೀಡಿಯಂ ಲೆವೆಲು, ಅದಾದಮೇಲೆ ಹೈ ಲೆವೆಲ್ ಟೆಸ್ಟ್ನ ನಾನು ಕಂಡಕ್ಟ್ ಮಾಡ್ತೀನಿ. ಸ್ಟಾರ್ಟಿಂಗು ತುಂಬ ಬೇಸಿಕ್ ಲೆವೆಲ್ ಪ್ರಶ್ನೆ ಪ್ರಶ್ನೆಗಳನ್ನು ಒಳಗೊಂಡಂತಹ ಒಂದು ಪರೀಕ್ಷೆ ಇದಾಗಿರುತ್ತೆ. ಸೊ ಇದರಲ್ಲಿ ಇಪ್ಪತ್ತೈದು ಪ್ರಶ್ನೆಗಳಿಗೆ ಆಲ್ಮೋಸ್ಟ್ ಟ್ವೆಂಟಿ ಪ್ಲಸ್ ತಗೊಳ್ಳೋಕ್ಕೆ ಟ್ರೈ ಮಾಡಿ, ತುಂಬ ಈಸಿ ಪ್ರಶ್ನೆ ಇರುತ್ತೆ. ಹಾಗಾದರೆ ನೀವು ಏನು ಮಾಡಬೇಕು, ಇಲ್ಲಿ ನಿಮ್ಮ ಹೆಸರನ್ನು ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ಟೈಪ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ready to start start the test ಅಂತಿದೆ ಅಲ್ವಾ, ಅದನ್ನು ಕ್ಲಿಕ್ ಮಾಡಿದ್ರೆ ಒಂದು ಟೆಸ್ಟು ಲಿಂಕು ಓಪನ್ ಆಗುತ್ತೆ. ಓಕೆ, ನೆಕ್ಸ್ಟು ಇಲ್ಲಿ ಇಲ್ಲಿ ನಾನು ಒಂದು ಹೆಸರು ಟೈಪ್ ಮಾಡ್ತೀನಿ. ಓಕೆ, ಇಲ್ಲಿ ಟೈಪ್ ಮಾಡಿಬಿಟ್ಟು ಇಲ್ಲಿ ಈ ಪರ್ಟಿಕ್ಯುಲರ್ ಬಟನ್ ಹತ್ರ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಪ್ರಶ್ನೆ ಓಪನ್ ಆಗುತ್ತೆ. ಓಕೆ, ಇವೆಲ್ಲ ಪ್ರಶ್ನೆಗಳು ಓಪನ್ ಆಗ್ತವೆ. ಒಂದು ಒನ್ ಬೈ ಒನ್ ನಾನು ಓದ್ತಾ ಹೋಗ್ತೀನಿ ಪ್ರಶ್ನೆಗಳನ್ನ. ಸೊ ನೋಡಿ, ಈ ಥರ ಒಂದು ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳನ್ನು ಒಳಗೊಂಡಂತಹ ಒಂದು ಟೆಸ್ಟು ಇದಾಗಿರುತ್ತೆ. ಇದರ ಕಾಲಾವಕಾಶ ಇಪ್ಪತ್ತ ಇಪ್ಪತ್ತೈದು ಪ್ರಶ್ನೆಗಳು, ಕೇವಲ ಹತ್ತು ನಿಮಿಷಗಳು. ನಾನು ಆನ್ಸರ್ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಪ್ರಶ್ನೆಗಳು ವಿತ್ ಆಪ್ಷನ್ಸು ಹೇಳ್ತಾ ಹೋಗ್ತೀನಿ. ಈ ಟೆಸ್ಟ್ನ ಒಂದು ಅಟೆಂಡ್ ಮಾಡಿಬಿಟ್ಟು ಎಷ್ಟು ಮಾರ್ಕ್ಸ್ ನಿಮಗೆ ಬಂದಿದ್ದಾವೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕೂಡ ನೀವು ಮೆನ್ಷನ್ ಮಾಡ್ಬೋದು. ಓಕೆ, ಭಾರತದಲ್ಲಿ ಅನುತ್ತೇ ಅನು ಅನುಚ್ಛೇದ ಮುನ್ನೂರ ಎಪ್ಪತ್ತು ಯಾವ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡಿತು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಆಪ್ಷನ್ಸು ಪಂಜಾಬು, ಜಮ್ಮು ಕಾಶ್ಮೀರ, ಅಸ್ಸಾಂ, ನಾಗಾಲ್ಯಾಂಡ್. ಭಾರತ ಸಂವಿಧಾನವು ಯಾವ ದೇಶದ ಸಂವಿಧಾನದಿಂದ ರಾಜ್ಯಸಭಾ ಸದಸ್ಯರ ಚುನಾವಣೆಯನ್ನು ಅಳವಡಿಸಿಕೊಂಡಿದೆ? ಈ ಒಂದು ಪ್ರಶ್ನೆಯಲ್ಲಿ ನೀವು ಆಪ್ಷನ್ಸನ್ನು ಟಿಕ್ ಮಾಡಿ ಸಬ್ಮಿಟ್ ಮಾಡಿದಾಗ ಫೈನಲ್ ಆಗಿ ಆನ್ಸರ್ ಸಮೇತ ನಿಮಗೆ ಪಿ ಡಿ ಎಫ್ ಆಗಿ ಪಿ ಡಿ ಎಫ್ ಆಗಿ ಡೌನ್ಲೋಡ್ ಆಗುತ್ತೆ. ಓಕೆ, ವಿತ್ ಎಕ್ಸ್ಪ್ಲನೇಷನು ಇರುತ್ತೆ ಅದರಲ್ಲಿ. ಸೊ ಈ ಒಂದು ಟೆಸ್ಟ್ನ ಸಂಪೂರ್ಣವಾಗಿ ಅಟೆಂಡ್ ಮಾಡಿಬಿಟ್ಟು ಅದರ ಒಂದು ಪಿ ಡಿ ಎಫ್ ಅನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟು, ಭಾರತದಲ್ಲಿ ಕಾನೂನಿನ ಆಡಳಿತ ರೂಲ್ ಆಫ್ ಲಾ ಪರಿಕಲ್ಪನೆಯನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? Britain, America, Canada, Japan options. Next, ಭಾರತೀಯ ಸಂವಿಧಾನ ಯಾವ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಅಂತ ಹೇಳ್ಬಿಟ್ಟು, ಅಂದರೆ ಮಿನಿ ಕಾನ್ಸ್ಟಿಟ್ಯೂಷನ್ ಎಂದು ಕರೆಯಲಾಗುತ್ತದೆ? ಆಪ್ಷನ್ಸ್ ನಲವತ್ತೆರಡನೇ ತಿದ್ದುಪಡಿ, ನಲವತ್ನಾಲ್ಕನೇ ತಿದ್ದುಪಡಿ, ಐವತ್ತೆರಡನೇ ತಿದ್ದುಪಡಿ, ಅರವತ್ತೊಂದನೇ ತಿದ್ದುಪಡಿ. ಭಾರತದಲ್ಲಿ ವಾರ್ಷಿಕ ಆರ್ಥಿಕ ಹೇಳಿಕೆಯನ್ನು ಯಾವ ಅನುಚ್ಛೇದ ಅಡಿಯಲ್ಲಿ ಸಲ್ಲಿಸಲಾಗುತ್ತದೆ ಅಂತ ಹೇಳ್ಬಿಟ್ಟು ಕೇಳಿದರೆ ಆಪ್ಷನ್ಸ್ ಅನುಚ್ಛೇದ ನೂರ ಹತ್ತು, ಅನುಚ್ಛೇದ ನೂರ ಹನ್ನೆರಡು, ಅನುಚ್ಛೇದ ನೂರ ಹದಿನೈದು, ಅನುಚ್ಛೇದ ನೂರ ಹದಿನೇಳು. ಈ ಥರ ಈ ಥರ ಪ್ರಶ್ನೆಗಳನ್ನ ಕೇರ್ಫುಲ್ ಆಗಿ ಓದ್ಬಿಟ್ಟು ವಿತಿನ್ ಟೆನ್ ಮಿನಿಟ್ಸ್ ಒಳಗಡೆ ನಿಮ್ಮ ಒಂದು ಆನ್ಸರ್ಸ್ನ ಯಾವುದಾದ್ರೂ ಆಗಿರ್ಬೋದು ಈ ಥರ ಟಿಕ್ ಮಾಡಿಬಿಟ್ಟು ಇಲ್ಲಿ ಇಲ್ಲಿ ಈ ಪರ್ಟಿಕ್ಯುಲರ್ ಬಟನ್ ಹತ್ರ ಟಿಕ್ ಮಾಡಿಬಿಟ್ಟು ಫೈನಲಾಗಿ ಎಲ್ಲ ಆಪ್ಷನ್ಸು ಅಟೆಂಡ್ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ ಕಾಣಿಸೋ ಥರ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಐತಲ್ವ, ಇಲ್ಲಿ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ ತಕ್ಷಣ ನಿಮ್ಮ ಸ್ಕೋರು ಕರೆಕ್ಟ್ ಆನ್ಸರು, ನಿಮ್ಮ ನೀವು ಅಟೆಂಡ್ ಮಾಡಿರುವ ಆನ್ಸರು ಕರೆಕ್ಟ್ ಆನ್ಸರು, ಅದ್ರ ಜೊತೆಗೆ ಎಕ್ಸ್ಪ್ಲನೇಷನ್ ಕೂಡ ಡೌನ್ಲೋಡ್ ಆಗುತ್ತೆ. ಸೊ ಇದೆಲ್ಲ ಆದಮೇಲೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಪ್ಲಸ್ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಆಗಿ. ಸೊ ನಿಮ್ಮ ಸ್ಕೋರ್ನ ಕಮೆಂಟ್ ಸೆಕ್ಷನಲ್ಲಿ ಕೂಡ ಮೆನ್ಷನ್ ಮಾಡಿ. ಈ ಒಂದು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದು ಮಿಸ್ಟೇಕ್ಸ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.